ಹಲೋ, ಹಾಯ್, ನಮಸ್ತೆ, welcome back to the my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಮತ್ತಿನ್ಯಾಕೆ ತಡ ಅಲ್ವಾ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದೇನಪ್ಪ ಇವರ ಮ್ಯಾಕ್ಸಿಮಮ್ ವಿಡಿಯೋದಲ್ಲಿ ಇವರು ಜರ್ನಿ ಮಾಡೋದೇ ಇರುತ್ತೆ ಅಲ್ವಾ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ ಇಲ್ಲದಿರುವ ಕಾರಣ ಪ್ರತಿಯೊಂದು ಫಂಕ್ಷನ್ನು ನಾನೇ ಅಟೆಂಡ್ ಮಾಡಬೇಕಾಗ್ತದೆ. ಅವರಿದ್ದರೆ ಅವರನ್ನೇ ಕಳಿಸಿ ಬಿಡ್ಬೋದು, ಆದರೆ ಅವ್ರು ಇಲ್ಲದಿರುವ ಕಾರಣ ಪ್ರತಿಯೊಂದು ಫಂಕ್ಷನ್ಗೆ ನಾನೇ ಹೋಗಬೇಕಾಗತ್ತೆ. ಹಾಗಾಗಿ ನಾನು ಮ್ಯಾಕ್ಸಿಮಮ್ ಜರ್ನಿ ಮಾಡ್ತಾ ಇರ್ತೀನಿ. ಹಾಗೆಯೇ ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಹೇಳಿದರೆ ಮೂಡಿಗೆರೆಗೆ ಹೊರಟಿದ್ದೀವಿ, ಅಂದರೆ ನನ್ನ ತವರೂರಿಗೆ ಹೊರಟಿದ್ದೀವಿ. ನಾವು ನಾರ್ಮಲಿ ಬೆಳಗ್ಗೆ ಬೇಗನೆ ಹೊರಟ್ಬಿಡ್ತೀವಿ, ಯಾಕಂದರೆ ತುಂಬ ಲಾಂಗ್ ಜರ್ನಿ ಇದ್ದದ್ರಿಂದ. ಆದರೆ ನಾವು ಪ್ರತಿ ಸರ್ತಿಯೂ ನಾವು ಟಿಫನ್ ಮಾಡೋದು ಬೆಳ್ತಂಗಡಿಯ ನಮ್ಮ ರೆಗ್ಯುಲರ್ ಹೋಟೆಲಿಗೆ ಹೋಗ್ತಿದ್ವಿ. ಆದರೆ ಇವತ್ತು ನಾವು ಅರ್ವದಲ್ಲಿರುವಂತಹ ದಕ್ಷಿಣ್ ಭವನ್ ಹೋಟೆಲ್ಗೆ ಬಂದ್ವಿ. ಯಾಕೆ ಅಂತ ಹೇಳಿದರೆ ಇದು ನಮ್ಮವರೇ ಆದಂಥ ಅನಿಲಣ್ಣ ಹಾಗೆ ಸುನಿಲಣ್ಣ ಅವರ ಹೋಟೆಲ್ ಆಗಿದೆ. ಹಾಗೆ ಈ ಹೋಟೆಲ್ ಈಗ ಇತ್ತೀಚೆಗಷ್ಟೇ ಓಪನ್ ಆಗಿತ್ತು. ನಾನು ಪ್ರತಿ ಸರ್ತಿಯೂ ಅರ್ವ ಸೈಡ್ ಬರುವಾಗ ಅಂದ್ಕೊಳ್ತಾ ಇದ್ದೆ ಒಮ್ಮೆ ಹೋಟೆಲ್ಗೆ ವಿಸಿಟ್ ಕೊಟ್ಟು ಬರಬೇಕು ಅಂತೇಳಿ, ಆದರೆ ನನಗೆ ಇದುವರೆಗೆ ಕೂಡ ಆಗಿರಲಿಲ್ಲ. ಹಾಗೆಯೇ ಇವತ್ತು ಹೇಗೂ ಟಿಫನ್ ಮಾಡಲಿಕ್ಕೆ ಬೆಳ್ತಂಗಡಿ ಹೋಗಬೇಕು ಅಂತ ಇತ್ತಲ್ವ, ಅದರ ಬದಲು ಇಲ್ಲಿಯೇ ಟಿಫನ್ ಮಾಡಿ ಹೋಗುವ ಅಂತೇಳಿ ಇಲ್ಲಿಗೆ ಬಂದ್ವಿ. ನನಗೆ ಇಲ್ಲಿ ಬಂದ ಕೂಡಲೇ ತುಂಬ ಇಷ್ಟವಾದ ವಿಷಯ ಏನು ಅಂತ ಹೇಳಿದರೆ ತುಂಬಾ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆಯೇ ಈ ಹೋಟೆಲ್ಗೆ ಬಂದಾಗ ನಾವು ಬೇರೆಯವರ ಹೋಟೆಲ್ಗೆ ಹೋದಾಗ ಒಂದು ಫೀಲ್ ಇರ್ತದಲ್ವ, ಜಸ್ಟ್ ನಮಗೆ ಅಲ್ಲಿ ಊಟ ಸಿಗ್ತದೆ, ಊಟ ಮಾಡಿ ಬರುವುದು ಅಷ್ಟೇ ಅಂತೇಳಿ. ಆದರೆ ಈ ಹೋಟೆಲ್ಗೆ ಬಂದಾಗ ನನಗೆ ಇದು ನಮ್ಮವರ ಹೋಟೆಲ್ ಅನ್ನುವ ಫೀಲ್ ಕೂಡ ಆಗ್ತಾಯಿತ್ತು. ಹಾಗೆ ಫುಡ್ ಬಗ್ಗೆ ಹೇಳೋದಾದರೆ ತುಂಬಾ ಟೇಸ್ಟಿಯಾಗಿತ್ತು, ಹಾಗೆ ಅಷ್ಟೇ ನೀಟಾಗಿ ಕೂಡ ಇತ್ತು. ಹಾಗೆ ನಾವು ಕೂಡ ಇಲ್ಲಿ ಇಡ್ಲಿ ಹಾಗೆ ದೋಸೆ ಇದನ್ನೆಲ್ಲ ಟ್ರೈ ಮಾಡಿ ಹೊಟ್ಟೆ ತುಂಬ ತಿನ್ಕೊಂಡು ನಾವು ಅಲ್ಲಿಂದ ಪುನಃ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನನ್ನ ವಿಡಿಯೋಸ್ನ ರೆಗ್ಯುಲರ್ ಆಗಿ ನೋಡುವಂಥವರಿಗೆ ಗೊತ್ತಿದೆ ನನಗೆ ಚಾರ್ಮಾಡಿ ಘಾಟ್ನಲ್ಲಿ ಜರ್ನಿ ಮಾಡೋದಂದರೆ ತುಂಬಾ ಇಷ್ಟ. ಹಾಗೆಯೇ ಇವತ್ತು ಕೂಡ ನಾನು ತುಂಬ ಖುಷಿಯಿಂದ ಘಾಟಿಯಲ್ಲಿ ಜರ್ನಿ ಮಾಡಿಕೊಂಡು ನಮ್ಮ ಊರಿಗೆ ರೀಚ್ ಆದ್ವಿ. ನಾವಿವತ್ತು ಮೂಡಿಗೆರೆಗೆ ಏನಕ್ಕೆ ಬಂದ್ವಿ ಅಂತ ಹೇಳಿದರೆ ನನ್ನ ಚಿಕ್ಕಮ್ಮನ ಮಗಳ ಎಂಗೇಜ್ಮೆಂಟ್. ಎಂಗೇಜ್ಮೆಂಟ್ ಅಂದರೆ ರಿಂಗ್ ಎಕ್ಸ್ಚೇಂಜ್ ಮಾಡೋದು ಅಂತ ಇಲ್ಲ, ನಮ್ಮದ್ರಲ್ಲಿ ಎಲೆ ಅಡಿಕೆ ಬದಲಾಯಿಸುವುದು ಅಂತ ಇದೆ. ನಾವು ತುಳುವಲ್ಲಿ ಹೇಳುವುದಾದರೆ ಬಚ್ಚಿರೆ ಪುಲು ಪಗಪುನ ಅಂತ ಹೇಳ್ತೀವಿ, ಅಂದರೆ ತಾಂಬೂಲವನ್ನು ಬದಲಾಯಿಸಿಕೊಳ್ಳುವಂಥದ್ದು. ಅದು ಇವತ್ತಿದ್ದದ್ರಿಂದ ನಾವೆಲ್ಲರೂ ಬೆಳಗ್ಗೆ ಬೇಗನೆ ಇಲ್ಲಿಗೆ ಬಂದ್ವಿ. ಆದರೆ ನಾನು ಬರುವಾಗ ಏನೆನಿಸಿದ್ದೆ ಅಂತ ಹೇಳಿದರೆ ನಾವು ರೀಚ್ ಆಗುವಷ್ಟೊತ್ತಿಗೆ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ ಅಂತೇಳಿ. ನಾನು ಊರಿಂದ ಹೊರಡುವಾಗ ರೆಡಿ ಕೂಡ ಆಗಿರಲಿಲ್ಲ, ನೈಟ್ ಡ್ರೆಸ್ನಲ್ಲೇ ಬಂದಿದ್ದೆ. ಹಾಗಾಗಿ ರಿಲೇಟಿವ್ಸ್ ಎಲ್ಲ ಬಂದಿದ್ದರೆ ನನಗೆ ಅವರ ಮುಂದೆ ಹೇಗೆ ಹೋಗುವುದು ಅಂತೇಳಿ ಒಂದು ಆಲೋಚನೆ ಇತ್ತು. ಆದರೆ ನಾವು ಬರುವಾಗ ಯಾವುದೇ ರಿಲೇಷನ್ ಕೂಡ ಬಂದಿರಲಿಲ್ಲ. ಹಾಗಾಗಿ ನನಗೆ ಆರಾಮಾಗಿ ಬಂದು ಹೊರಡಲಿಕ್ಕೆ ಆಯಿತು. ಹಾಗೆ ಇಲ್ಲಿ ನೋಡಿ, ಮದುಮಗಳು ಹಾಗೆ ನನ್ನ ಮಾವನ ಮಗಳು ಇಬ್ಬರು ಕೂಡ ಒಂದು ರೂಮ್ನಲ್ಲಿ ಏನೋ ಡಿಸ್ಕಷನ್ ಮಾಡ್ತಾಯಿದ್ರು. ಫೈನಲಿ ನಾನು ಕೂಡ ಸಿಂಪಲ್ ಆಗಿ ತಯಾರಾಗಿ ಹೊರಗಡೆ ಬಂದೆ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಕೂಡ ಬಂದು ಜಾಯಿನ್ ಆದರು. ಅಕ್ಕ ಬಂದದ್ದನ್ನು ನೋಡಿದ ತಕ್ಷಣ ನನ್ನ ಮಾವನ ಮಗ ಓಡಿ ಹೋಗಿ ಕಾಲಿಡಿಲಿಕ್ಕೆ ಅಂತ ಹೋದ. ಆದರೆ ಅವನು ಕಾಲಿಡಿತಾನೆ ಅಂತ ಹೇಳಿದರೆ ಮತ್ತೊಂದು ಭಯ ಶುರುವಾಗ್ತದೆ, ಎಲ್ಲಿ ನಮ್ಮ ಕಾಲು ಎಳೆದು ಬೀಳಿಸ್ತಾನೆ ಅಂತೇಳಿ. ಅವನು ಅಷ್ಟು ದೊಡ್ಡ ತರಲೆ ಆಗಿದ್ದಾನೆ. ಹಾಗೆ ನೋಡಿ, ನೀರು ಕೊಡುವಾಗ ಕೂಡ ನೀರನ್ನು ನಮಗೆಲ್ಲ ಹಾರಿಸ್ತಾ ಇದ್ದ.
ಹಾಗೆಯೇ ಇವಳು ಆಗಲೇ ಹೇಳಿದ್ನಲ್ವ ನನ್ನ ಮಾವನ ಮಗಳು ಅಂತೇಳಿ, ಅವಳು ಬಂದವರಿಗೆಲ್ಲ ಜ್ಯೂಸ್ ಕೊಡುವಂಥ ಕೆಲಸದಲ್ಲಿದ್ಲು. ಹಾಗೆಯೇ ನನ್ನ ಮಗಳು ಇನ್ನು ಎಲ್ಲಿ ನನ್ನ ಅತ್ತೆ ಮಗಳು ನನ್ನ ಚಪ್ಪಲ್ ಹಾಕೊಳ್ತಾಳೆ ಅಂತ ಭಯದಲ್ಲಿ ಅವಳು ಅವಳ ಚಪ್ಪಲನ್ನು ಎಲ್ಲೂ ಇಡದೆ ತನ್ನ ಕಾಲಿಗೆ ಹಾಕೊಂಡು ತಿರುಗಾಡ್ತಿದ್ಲು. ಅಷ್ಟೊತ್ತಿಗಾಗಲೇ ಹುಡುಗನ ಮನೆಯವರು ನಮ್ಮ ಮನೆಗೆ ಬಂದರು. ರಿಲೇಟಿವ್ಸ್ ಎಲ್ಲ ಬರ್ತಾ ಇದ್ದಾರೆ, ಆದರೆ ಈ ಫಂಕ್ಷನ್ನ ಮೇನ್ ಕ್ಯಾರೆಕ್ಟರ್ ಇನ್ನೂ ಬರೋದು ಕಾಣಿಸ್ತಾ ಇಲ್ಲ. ನಾವು ಕೂಡ ತುಂಬಾ ವೇಟ್ ಮಾಡ್ತಿದ್ದೀವಿ, ಎಲ್ಲಿದ್ದಾರಪ್ಪ ಹುಡುಗ, ಎಲ್ಲಿದ್ದಾರಪ್ಪ ಹುಡುಗ ಅಂತ. ನಮಗೂ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ, ಹುಡುಗ ಹೇಗಿದ್ದಾರೆ ನೋಡುವ ಅಂತೇಳಿ. ಆದರೆ ಹುಡುಗ ಬರೋದು ಮಾತ್ರ ಕಾಣಿಸ್ತಾ ಇಲ್ಲ. ಹುಡುಗನ ಫ್ಯಾಮಿಲಿಯವರೆಲ್ಲ ಬಂದದ್ದಾಯಿತು, ಆದರೆ ಹುಡುಗ ಎಲ್ಲಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ನಮಗೆ. ಫೈನಲಿ ಬಂದರು ಬಂದರು ಬಾವ ಬಂದರು. ನನ್ನ ತಂಗಿ ಗಂಡ ಅಂದರೆ ನನ್ನ ಬಾವ ಬಂದೇ ಬಿಟ್ರು. ನಿಮಗೆ ಕೂಡ ಕನ್ಫ್ಯೂಸ್ ಆಗ್ತಾ ಇರ್ಬೋದಲ್ವ, ಇದರಲ್ಲಿ ಯಾರಪ್ಪ ಬಾವ, ಇಷ್ಟು ಜನ ಇದ್ದಾರಲ್ಲ ಅಂತೇಳಿ. ನಿಮಗೆ ಅಷ್ಟು ಕನ್ಫ್ಯೂಸ್ ಬೇಡ ಆಯಿತಾ, ನಾನೇ ಈಗ ಹೇಳ್ತೇನೆ ಬಾವ ಯಾರು ಅಂತೇಳಿ. ಅಲ್ಲಿ ಒಂದು ಪುಟ್ಟ ಮಗುವಿನ ಕೈ ಹಿಡ್ಕೊಂಡು ಬರ್ತಿದ್ದಾರಲ್ಲ, ಲೈಟ್ ಸ್ಕೈ ಬ್ಲೂ ಶರ್ಟ್ ಹಾಕೊಂಡು, ಅವರೇ ನಮ್ಮ ಬಾವ. ಮಧುರನನ್ನು ಮದುವೆ ಆಗುವಂತಹ ಹುಡುಗ ನೋಡಲಿಕ್ಕೆ ಹೇಗಿದ್ದಾರೆ ಅಂತೇಳಿ ಕಮೆಂಟ್ ಮಾಡೋದರ ಮೂಲಕ ತಿಳಿಸಿ. ಹಾಗೇನೆ ಹುಡುಗನ ಎಂಟ್ರಿ ಅಂತೂ ಆಯಿತು, ಆದರೆ ಯಾಕೋ ಹುಡುಗ ಈಚೆ ಬರಲಿಕ್ಕೆ ಸ್ವಲ್ಪ ನಾಚಿಕೆ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಯಾಕಂದರೆ ಇಡೀ ಫ್ಯಾಮಿಲಿಯವ್ರನ್ನೆಲ್ಲ ನೋಡುವಾಗ ಸ್ವಲ್ಪ ಶೈ ಫೀಲ್ ಆಗೇ ಆಗ್ತದೆ ಅಲ್ವಾ. ಹಾಗೆ ಅವರು ಕೂಡ ನೋಡಿ ಅವರ ರಿಲೇಟಿವ್ಸ್ ಜೊತೆ ಮಾತಾಡಿಕೊಂಡು ಅಲ್ಲಿಯೇ ನಿಂತಿದ್ರು. ಫೈನಲಿ ಈಚೆ ಬಂದರು. ಬಂದಂಥ ರಿಲೇಟಿವ್ಗಳಿಗೆ ಅಕ್ಕ ಜ್ಯೂಸನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಅವರು ಸ್ವಲ್ಪ ಜ್ಯೂಸ್ ಕುಡಿದು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ಅಂತೇಳಿ, ತುಂಬ ದೂರದಿಂದ ಬಂದಿರ್ತಾರಲ್ವ, ನಮಗೇನೆ ಎಷ್ಟು ಕ್ಯೂರಿಯಾಸಿಟಿ ಇರ್ತದಲ್ವ ಮದುಮಗ ಹೇಗಿದ್ದಾರೆ ನೋಡುವ ಅಂತೇಳಿ. ಹಾಗೇನೆ ನಮ್ಮ ಮದುಮಗಳಿಗೆ ಇನ್ನೂ ಕ್ಯೂರಿಯಾಸಿಟಿ ಇಲ್ಲದೆ ಇರ್ತದ? ಅವಳು ಆಲ್ರೆಡಿ ನೋಡಿರ್ತಾಳೆ, ಆದರೂ ಕೂಡ ಇವತ್ತು ಯಾವ ರೀತಿ ಕಾಣಿಸ್ತಾ ಇದ್ದಾರೆ, ಯಾವ ಡ್ರೆಸ್ನಲ್ಲಿದ್ದಾರೆ ಅಂತೇಳಿ ಒಂದು ನೋಡೋದೊಂದು ಖುಷಿ ಅಲ್ವಾ. ಹಾಗೆ ನೋಡಿ ಇಲ್ಲಿ ಇವಳು ಆಸೆಯಲ್ಲಿರುವುದಕ್ಕಿಂತ ಸ್ವಲ್ಪ ನರ್ವಸ್ ಕೂಡ ಆಗಿದ್ದಾಳೆ ಅಂತ ಕಾಣಿಸ್ತದೆ. ಹಾಗಾಗಿ ಆಚೆ ಈಚೆ ಓಡಾಡಿಕೊಂಡು ಇದ್ದಾಳೆ. ನಾವು ಕೂಡ ಸುಮ್ಮನೆ ಇರ್ತೀವ? ನಾವು ಕೂಡ ಅವಳಿಗೆ ಸ್ವಲ್ಪ ರೇಗಿಸ್ಕೊಂಡು ಕಾಲು ಎಳಿಲಿಕ್ಕೆ ಶುರು ಮಾಡಿದ್ವಿ. ಅಷ್ಟೊತ್ತಿಗೆ ಇಲ್ಲಿ ತಾಂಬೂಲ ಬದಲಾಯಿಸುವಂತಹ ಶಾಸ್ತ್ರ ಕೂಡ ಶುರುವಾಯಿತು.
ಮಧುರ ಬಲ.
ಮಧುರ.
ರಾಘವೇಂದ್ರ ಅನ್ಪಿನಂಚಿತ್ನ ಆನಗು ಮಧುರ ಅನ್ಪಿನಂಚಿತ್ನ ಪೊಣ್ಣನು ಈಗ ಹಿರಿಯರ್ನಗಲ್ ಮಾತ ತೂದು ಆನು ಪೊಣ್ಣು ಮೆಚ್ಚಿದು ಶುಭ ಕಾರ್ಯ ಜೊತೆ ಬಿದಾರ್ದನು. ಅಂಚೆನೆ ನಿಖುಲ್ ನಮ್ಮ ಮತ್ತಿನಂಚಿನ ದೈವ ದೇವಿರ್ಲ, ನಮ ನಮ್ಮ ಮತ್ತಿನಂಚಿನ ದೈವ ದೇವಿರ್ಲ ಮಿತ್ತಾಪಿನಂಚಿನ ಕಾರ್ಯ ಪೊರ್ಲುಡು ಅನುಗ್ರಹ ಮಲ್ತದು ಈ ಕಾರ್ಯವನ್ನು ಯಶಸ್ವಿ ಮಲ್ತ್ಕೊರೋಡು ಅನ್ನೋದು ಪ್ರಾರ್ಥನೆ.
ಮಧುರ ರಾಗು ಪನ್ಪುನ ಆನಗ್ ಮಧುರ ಪನ್ಪುನ ಪೊಣ್ಣನ್ ಕೊನಪುನೈಕ್ ತಪ್ಪುಜಿ ನಮ್ಮ ಬದ್ಲಿ. ಅಂಚೆನೆ ರಾಗು ಪನ್ಪುನ ಆನಗ್ ಮಧುರ ಪನ್ಪುನ ಪೊಣ್ಣನು ಕೊರ್ರೆಗ್ ನಮ್ಮ ತಪ್ಪು. ದಾನಾರ ಕೊರ್ಪಿ. ಸರಿ.
ಕುಲ್ಪವರ.
ಅತ್ತ ಒಂದು ತಿನ್ಕ ಪಿದಾಯಿ ಪಜೆ ಪಾಡೊಂದು.
ಹಾಗೆಯೇ ಇಲ್ಲಿ ನನ್ನ ಮಾವನಿಗೆ ಸ್ವಲ್ಪ ಹೆಲ್ತ್ ಕೂಡ ಸರಿ ಇರಲಿಲ್ಲ. ಅವರಿಗೆ ಮಾತಾಡಲಿಕ್ಕೆ ವಾಯ್ಸ್ ಕೂಡ ಬರ್ತಿಲ್ಲ. ಆದರೂ ಕೂಡ ತನ್ನ ಕೈಲಿ ಎಷ್ಟಾಗ್ತದೆ ಅಷ್ಟು ಮ್ಯಾನೇಜ್ ಮಾಡ್ತಾ ಇದ್ರು. ಫೈನಲಿ ತಾಂಬೂಲ ಅಂತೂ ಬದಲಾಯಿಸಿ ಕೂಡ ಆಯಿತು. ಹಾಗೆಯೇ ಈಗ ಗಂಡು ಹೆಣ್ಣನ್ನು ಒಟ್ಟಿಗೆ ಕೂರಿಸಿ ಒಂದೆರಡು ಫೋಟೋ ತೆಗೆಯುವ ಅಂತೇಳಿ. ಆದರೆ ಇಲ್ಲಿ ಗಂಡು ಸ್ವಲ್ಪ ನಾಚಿಕೆ ಮಾಡ್ತಾ ಇದ್ರು. ಆದರೆ ನಮ್ಮ ಹುಡುಗಿಯೇ ಸ್ವಲ್ಪ ಸ್ಟ್ರಾಂಗ್ ಆಗಿದ್ಲು. ಫಸ್ಟ್ ಹೋಗಿ ಅವಳೇ ಕೂತ್ಕೊಂಡ್ಲು. ಫಸ್ಟು ಸ್ವಲ್ಪ ನಾಚಿಕೆ ಕೂಡ ಮಾಡಿದ್ಲು. ನಾವು ಇಲ್ಲಿ ರೇಗಿಸ್ತಾ ಇದ್ವಲ್ಲ, ಹಾಗಾಗಿ. ಹಾಗೆಯೇ ಇಲ್ಲಿ ಹುಡುಗಾಗಿ ಹುಡುಗಿಯನ್ನು ಕೂರಿಸಿ ಕೆಲವೊಂದೆಲ್ಲ ಫೋಟೋಸನ್ನು ತಗೊಂಡ್ವಿ. ಹಾಗೆ ಆಗ ತಾಂಬೂಲ ಬದಲಾಯಿಸಿದ್ವಿ ಅಲ್ವಾ, ಅದಾದ ನಂತರ ಹುಡುಗಿಯ ಮನೆಯವರು ಹಾಗೆ ಹುಡುಗನ ಮನೆಯವರು ಒಟ್ಟಿಗೆ ಕೂತ್ಕೊಂಡು ಎಲೆ ಅಡಿಕೆ ತಿನ್ನುವುದು ಒಂದು ಶಾಸ್ತ್ರ. ಆ ಶಾಸ್ತ್ರ ಇಲ್ಲಿ ಆಗ್ತಾ ಇದೆ. ನಮ್ಮ ಮಾವ ಹಾಗೆ ಅವರ ಕಡೆಯಿಂದ ಬಂದಂಥ ರಿಲೇಟಿವ್ಸ್ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾತಾಡಿಕೊಂಡು ಎಲೆ ಅಡಿಕೆ ತಿಂತಾ ಇದ್ದಾರೆ. ಈ ಮದುವೆ ಅಂತ ಹೇಳಿದರೆ ಗಂಡಿಗೆ ಹೆಣ್ಣು ಹಾಗೆ ಹೆಣ್ಣಿಗೆ ಗಂಡು ಸೇರುವಂಥದ್ದು ಮಾತ್ರ ಅಲ್ಲ, ಇಲ್ಲಿ ಎರಡು ಕುಟುಂಬಗಳು ಒಟ್ಟಿಗೆ ಸೇರುವಂಥ ಒಂದು ಸುಂದರವಾದ ಕ್ಷಣ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ತಾಂಬೂಲ ಎಲ್ಲ ಬದಲಾಯಿಸಿ ಅವರೆಲ್ಲ ಎಲೆ ಅಡಿಕೆ ತಿಂತಾ ಇದ್ದಾಗೇನೆ ನಾವು ಕೂಡ ಹುಡುಗ ಹಾಗೆ ಹುಡುಗಿಯನ್ನು ಹೊರಗಡೆ ಬರಲಿಕ್ಕೆ ಹೇಳಿದ್ವಿ. ಯಾಕಂದರೆ ಒಳಗಡೆ ಸ್ವಲ್ಪ ಕತ್ತಲಿದ್ದದ್ರಿಂದ ಅಷ್ಟೊಂದು ಫೋಟೋಸ್ ಎಲ್ಲ ಚಂದ ಬರ್ತಾ ಇರಲಿಲ್ಲ. ಹಾಗೆ ಹೊರಗಡೆ ಬಂದು ನಾವೆಲ್ಲರೂ ಒಟ್ಟಿಗೆ ನಿಂತು ಒಂದು ಫೋಟೋ ತೆಗೆಯುವ ಅಂತೇಳಿ ಅವರನ್ನು ಕೂಡ ಹೊರಗಡೆ ಕರ್ಕೊಂಡು ಬಂದ್ವಿ. ನೋಡಿ, ಇಲ್ಲಿ ಒಬ್ಬರ ಇಬ್ಬರ ಎಷ್ಟೊಂದು ಫೋಟೋಗ್ರಾಫರ್ಸ್ಗಳು ರೆಡಿಯಾಗಿದ್ದಾರೆ ಅಂತೇಳಿ. ಹಾಗೆ ಫ್ಯಾಮಿಲಿಯವ್ರ ಜೊತೆ ಎಲ್ಲ ಚಂದ ಮಾಡಿ ಫೋಟೋಸನ್ನು ಕೂಡ ತೆಗೆಸ್ಕೊಂಡ್ವಿ ನಾವು ಕೂಡ. ಫೋಟೋಸ್ ತೆಗೆಯುವಾಗ ಕೂಡ ನಾವು ಮಧುರನನ್ನು ಸುಮ್ಮನೆ ಇರಲಿಕ್ಕೆ ಬಿಡ್ತಾ ಇರಲಿಲ್ಲ. ನಾವೆಲ್ಲರೂ ಸೇರಿಕೊಂಡು ಅವಳಿಗೆ ರೇಗಿಸ್ತಾ ಇದ್ವಿ. ಅವಳ ಎಕ್ಸ್ಪ್ರೆಷನಲ್ಲಿಯೇ ನಿಮಗೆ ಗೊತ್ತಾಗ್ತದೆ ಅಂತ ಕಾಣಿಸ್ತದೆ. ಹಾಗೆ ಫೋಟೋಶೂಟ್ ಎಲ್ಲ ಆದ ನಂತರ ಇನ್ನು ಊಟದ ಸಮಯ. ಊಟಕ್ಕೆ ಏನೇನು ಸ್ಪೆಷಲ್ ಇತ್ತು ಅಂತ ಹೇಳಿದರೆ, ಒಂದು ಬೀನ್ಸ್ ಉಪ್ಕರಿ ಇತ್ತು, ಹಾಗೆ ಸೇವಿಗೆ, ಚಿಕನ್ ಸುಕ್ಕ, ಹಾಗೆ ಚಿಕನ್ ಸಾಂಬಾರಿತ್ತು, ಮತ್ತು ಕಬಾಬ್, ಹಾಗೆ ರೈಸ್, ಟೊಮೊಟೊ ಸಾರು, ಹಾಗೆ ಸ್ವೀಟ್ನಲ್ಲಿ ಕೇಸರಿ ಬಾತ್, ಈ ರೀತಿ ತುಂಬ ವೆರೈಟೀಸ್ ಎಲ್ಲ ಇತ್ತು. ಹಾಗೆಯೇ ಇಲ್ಲಿ ಊಟ ಕೂಡ ಶುರುವಾಗಿತ್ತು. ಅಷ್ಟು ದೂರದಿಂದ ಬಂದಿರ್ತಾರೆ, ಹಸಿವು ಕೂಡ ಆಗಿರುತ್ತೆ. ಹಾಗೆ ಅವರನ್ನೇ ಫಸ್ಟು ಊಟಕ್ಕೆ ಹೋಗಲಿಕ್ಕೆ ಬಿಟ್ವಿ. ಸಾಮಾನ್ಯವಾಗಿ ಬಂದಂಥ ರಿಲೇಟಿವ್ಸ್ಗಳದ್ದು ಊಟ ಎಲ್ಲ ಆದ ನಂತರವೆಲ್ಲ ಮನೆಯವರೆಲ್ಲ ಊಟ ಮಾಡೋದು. ಆದರೆ ನನಗೆ ಅಂತೂ ಸಿಕ್ಕಾಪಟ್ಟೆ ಹಸಿವಾಗ್ತಿತ್ತು. ಯಾಕೆಂದರೆ ನಾನು ಬೆಳಗ್ಗೆ ಬೇಗ ಬಂದದ್ರಿಂದ ಹೋಟೆಲ್ನಲ್ಲಿ ಇಡ್ಲಿ ತಿಂದದ್ದು ಎಲ್ಲಿ ಹೋಯಿತು ಅಂತಲೇ ಇಲ್ಲ. ಆದರೆ ಅತ್ತೆ ಬಂದ ಕೂಡಲೇ ನನಗೆ ತಿಂಡಿ ಮಾಡಲಿಕ್ಕೆ ಹೇಳಿದರು. ಆದರೆ ಆಗ ನನಗೆ ಹಸಿವಾಗ್ತಾ ಇರಲಿಲ್ಲ. ಈಗ ತುಂಬ ಜೋರಾಗಿ ಹಸಿವಾಗ್ತಿತ್ತು. ಅದಾದ ನಂತರ ನಾನು ಕೂಡ ಪುನಃ ಊರಿಗೆ ಬರಬೇಕಾಗಿತ್ತಲ್ವ, ಹಾಗಾಗಿ ಹಾಗೆ ರಿಲೇಟಿವ್ಸ್ ಊಟ ಮಾಡುವ ತನಕ ಕಾದ್ವಿ. ಇನ್ನು ರಿಲೇಟಿವ್ಸ್ ಹೊರಗಡೆ ಊಟ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಮದುಮಗ ಮದುಮಗಳನ್ನು ಒಟ್ಟಿಗೆ ಕೂರಿಸಿ ಇಲ್ಲಿ ಊಟ ಬಡಿಸುವಂತಹ ಶಾಸ್ತ್ರ ಕೂಡ ಆಗ್ತಾ ಉಂಟು. ಹಾಗೆಯೇ ಇಲ್ಲಿ ನಮ್ಮ ಹುಡುಗ ಯಾಕೋ ಸ್ವಲ್ಪ ನಾಚ್ಕೊಳ್ತಿದ್ದಾರೆ ಅಂತ ಅನಿಸ್ತಾ ಇತ್ತು. ಅವರಿಗೆ ಕಂಪೇರ್ ಮಾಡಿದರೆ ನಮ್ಮ ಹುಡುಗಿನೇ ಸ್ವಲ್ಪ ಸ್ಟ್ರಾಂಗ್ ಆಗಿ ಇದ್ಲು. ಇನ್ನು ಎಂಗೇಜ್ಮೆಂಟ್ ಆಗಿರುವ ಕಪಲ್ಸ್ ಅಂತ ಹೇಳಿದ ಮೇಲೆ ಸ್ವಲ್ಪ ರೇಗಿಸೋದು, ಕಾಲೆಳೆಯೋದು ಇದೆಲ್ಲ ಇದ್ದೇ ಇರುತ್ತೆ ಅಲ್ವಾ. ನಾವು ಕೂಡ ಅಲ್ಲಿ ನಿಂತ್ಕೊಂಡು ಅವ್ರಿಗೆ ರೇಗಿಸ್ತಾ ಇದ್ವಿ. ಅದಾದ ನಂತರ ಇನ್ನು ನಾವು ಇಲ್ಲಿಯೇ ನಿಂತ್ಕೊಂಡ್ರೆ ಅವರು ಖಂಡಿತವಾಗಿಯೂ ಊಟ ಮಾಡಲ್ಲ ಅಂತೇಳಿ ನಾವೆಲ್ಲರೂ ಅವರನ್ನು ಅವರ ಪಾಡಿಗೆ ಊಟ ಮಾಡಲಿಕ್ಕೆ ಅಂತ ಬಿಟ್ಟು ಅಲ್ಲಿಂದ ಸೀದಾ ಹೊರಗಡೆ ಬಂದ್ವಿ.
ನಾನು ಹೊರಗಡೆ ಬಂದು ನೋಡುವಾಗ ಬಂದಿರುವಂಥ ರಿಲೇಟಿವ್ಸ್ದು ಆಲ್ಮೋಸ್ಟ್ ಊಟ ಕಂಪ್ಲೀಟ್ ಆಗಿತ್ತು. ಇನ್ನು ರಿಲೇಟಿವ್ಸ್ದೆಲ್ಲ ಊಟ ಕಂಪ್ಲೀಟ್ ಆಗಿದೆ ಅಂದಮೇಲೆ ನಾವಿನ್ಯಾಕೆ ಕಾಯೋದು ಅಲ್ವಾ? ಹಾಗಾಗಿ ನಾವು ಕೂಡ ಊಟ ಮಾಡುವ ಅಂತೇಳಿ ಹೊರಗಡೆ ಬಂದ್ವಿ. ನನಗೆ ಇನ್ನು ಊಟ ಮುಗಿಸಿ ಊರಿಗೆ ಬೇರೆ ಹೊರಡಬೇಕಾಗಿತ್ತು. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಬಂದೆ ಊಟ ಮಾಡಲಿಕ್ಕೆ ಅಂತ. ಆದರೆ ನನ್ನ ಮಾವನ ಮಗ ನನಗೆ ಊಟ ಕೂಡ ಸರಿಯಾಗಿ ಆಗ್ತಾ ಇರಲಿಲ್ಲ. ನೀವೇ ನೋಡ್ತಾ ಇರ್ಬೋದು, ಒಂದು ಸೇವಿಗೆ ಹಾಕಿದ್ದಾನೆ, ಚಿಕನ್ ಸುಕ್ಕ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಿದ್ದಾನೆ ಅಂತೇಳಿ. ಹಾಗೆ ಸಾಂಬಾರು, ಕಬಾಬು ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪವೇ ಹಾಕಿ ತರಲೆ ಮಾಡ್ತಾ ಇದ್ದ. ಆದರೆ ನಾವು ಬಿಡ್ತೀವ? ನಮಗೆ ಬೇಕಾಗೋದನ್ನು ನಾವು ತಗೊಂಡೇ ತಗೊಳ್ತೀವಲ್ವ? ಹಾಗೆ ಅವನು ಹಾಕಿದ್ದು ನನಗೆ ಸಾಲಿಲ್ಲ ಅಂತೇಳಿ ನಾನೇ ನನಗೆ ಎಂತ ಬೇಕೋ ಅದನ್ನು ಹಾಕ್ಕೊಂಡು ಊಟ ಮಾಡಲಿಕ್ಕೆ ಅಂತೇಳಿ ಹೊರಟೆ.
ಯಾವ?
ನೀನು ಅಮ್ಮನ ಬಿಡ್ತೀವಿ ಮಾಡ್ತಾನೆ.
ಪಲ್ಯ ಕಡೆ ಇತ್ತಿತ್ತು. ಅರ್ಧ 2 ಕೆಜಿ ಪಲ್ಯ ಇತ್ತು, ನಾನು ಉಂಟು.
ಯಾವ ಕಾತು?
ಇಜ್ಜಿ, ಟೈಸನ್ ಇಲ್ಲಿಯಾನೆ, ಟೈಸನ್ ಇಲ್ಲಿಯಾನೆ. ಕಬಾಬ್ ಮಾತ್ರ ಇಂಕೆ ಮಲ್ಲ ಮಲ್ಲ.
ಟೈಸನ್ ವಾ ಮರ್ಲೆ ಮನೆ ಟೈಸನ್.
ಕಬಾಬ್ ಪಲ್ಯ ತಿಕ್ಕಿಜಿ.
ಆಯ್ತು ನಾಡು ನೀರು ಒಂಚಿ ನಾಡು ಒಂಚೂರು.
ಅಣ್ಣ, ವಾಳೆ.
ಪಲ್ಯ ಪಲ್ಯ ನಾಡು ಹಂಚ್ಕೊಂಡು ಒಂದೇ ಪಲ್ಯ.
ಯಾವ?
ಹಾಗೆಯೇ ನಾವೆಲ್ಲರೂ ಊಟ ಮಾಡಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಮದುವೆ ಅಂತ ಹೇಳಿದ ಮೇಲೆ ಮಾತುಕತೆ ಎಲ್ಲ ಇದ್ದಿದ್ದೆ ಅಲ್ವಾ? ಹುಡುಗನ ಮನೆಯವರ ಒಪಿನಿಯನ್ ಅವ್ರು ಹೇಳ್ತಾ ಇದ್ರು, ಹುಡುಗಿಯ ಮನೆಯವರ ಒಪಿನಿಯನ್ ನಾವು ಹೇಳ್ತಾ ಇದ್ವಿ. ಹಾಗೆ ಒಪಿನಿಯನ್ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ವಿ. ಅಷ್ಟೊತ್ತಿಗೆ ಕಾಫಿ ಕೂಡ ತಯಾರಾಗಿತ್ತು. ನನ್ನ ಮಾವನ ಮಗಳು ಬಂದವರಿಗೆಲ್ಲ ಕಾಫಿ ಕೂಡ ಕೊಡ್ತಾ ಇದ್ಲು. ಹಾಗೆ ನಾವೆಲ್ಲ ನಿಂತ್ಕೊಂಡು ಸ್ವಲ್ಪ ತಮಾಷೆಯಾಗಿ ಮಾತುಕತೆ ಆಗ್ತಾ ಇತ್ತು. ಕಾಫಿ ಎಲ್ಲ ಕುಡ್ದಾದ ನಂತರ ಇನ್ನು ನಮ್ಮ ಮಲೆನಾಡ ಸಂಪ್ರದಾಯ ಅಂದರೆ ಬಂದಿರುವಂತಹ ಮುತ್ತೈದೆಯರಿಗೆಲ್ಲರಿಗೂ ಅರಿಶಿನ ಕುಂಕುಮ ಕೊಡುವಂಥದ್ದು. ಇಲ್ಲಿ ಕೂಡ ಅದನ್ನೇ ಮಾಡ್ತಾ ಇದ್ದೀವಿ. ಬಂದಿರುವಂತಹ ಪ್ರತಿಯೊಬ್ಬರಿಗೂ ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಟು ಅವರನ್ನು ಎಷ್ಟು ಪ್ರೀತಿಯಿಂದ ಬರಮಾಡ್ಕೊಂಡಿದ್ವೋ ಅಷ್ಟೇ ಪ್ರೀತಿಯಿಂದ ಕಳಿಸ್ಲಿಕ್ಕೆ ರೆಡಿ ಆಗ್ತಾ ಇದ್ದೀವಿ. ಹಾಗೆಯೇ ನಮ್ಮ ಮದುಮಗನ ತಂಗಿ ಮಗಳೊಬ್ಳು ತುಂಬಾ ಕ್ಯೂಟ್ ಆಗಿದ್ಲು. ಅವಳು ಕೂಡ ನನಗೆ ಕೂಡ ಅರಿಶಿನ ಕುಂಕುಮ ಬೇಕು ಅಂತ ಹೇಳಿದ್ಲು. ಹಾಗಾಗಿ ನಾನೇ ಅವಳಿಗೆ ಇಡಲಿಕ್ಕೆ ಅಂತೇಳಿ ಹೋದೆ. ಆದರೆ ನಾನು ಇಡಲಿಕ್ಕೆ ಹೋಗುವಾಗ ತುಂಬ ನಾಚಿಕೆ ಮಾಡ್ತಾ ಇದ್ಲು. ಯಾಕಂದರೆ ಹೊಸ ಜನ ಅಲ್ವಾ, ಹಾಗಾಗಿ ಮಕ್ಕಳಿಗೆ ಹೊಸ ಜನನ್ನು ಅಷ್ಟು ಬೇಗ ರಿಸೀವ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಮತ್ತೆ ಮತ್ತೆ ಸ್ವಲ್ಪ ಕ್ಲೋಸ್ ಆಗ್ತಾರೆ. ಹಾಗೆ ಅವಳಿಗೆ ಕೂಡ ಹೂವೆಲ್ಲ ಕೊಟ್ಟು ನಾನು ನನ್ನ ಕೆಲಸ ಮುಂದುವರಿಸಿದೆ. ಅಂದರೆ ಬಂದವರಿಗೆಲ್ಲ ಅರಿಶಿನ ಕುಂಕುಮ ಕೊಡುವಂಥದ್ದು. ಫೈನಲಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಾದ ನಂತರ ಅವರನ್ನು ಬೀಳ್ಕೊಡುವಂಥ ಟೈಮು ಬಂದೇ ಬಿಡ್ತು.
ಹಾಗೆಯೇ ಬಂದಿರುವಂತಹ ರಿಲೇಷನ್ ಎಲ್ಲರೂ ಕೂಡ ಇವತ್ತಿನ ದಿನನ ತುಂಬ ಖುಷಿ ಖುಷಿಯಿಂದ ಎಂಜಾಯ್ ಮಾಡಿದ್ರು ಅಂತ ಅಂದ್ಕೊಂಡ್ವಿ. ಹಾಗೆಯೇ ಈಗ ಮದುಮಗ ಹೊರಟು ನಿಂತಿದ್ದಾರೆ. ಹಾಗೆಂತ ಹೇಳಿದ ಮೇಲೆ ಇನ್ನು ಕೇಳಬೇಕಂತ ಇಲ್ಲಲ್ಲ, ಸ್ವಲ್ಪ ರೇಗಿಸುವುದು ಇದ್ದೇ ಇರ್ತದಲ್ಲ ಅವರಿಗೆ. ಮದುಮಗನಿಗೆ ಕೂಡ ನಾವು ಹೇಳಿದ್ವಿ, ಬಾಯ್ ಮಾಡಿ, ಅವಳಿಗೆ ಬಾಯ್ ಮಾಡಿ ಹೋಗಿ ಅಂತೇಳಿ. ಮಧುರನಿಗೆ ಕೂಡ ಹೇಳಿದ್ವಿ, ಒಮ್ಮೆ ಬಾಯ್ ಮಾಡು ಮಾರೈತಿ, ಬಾಯ್ ಮಾಡು ಮಾರೈತಿ ಅಂತ. ಆದರೆ ಇವರಿಗೆ ಹೇಳಿ ಹೇಳಿ ನಮ್ಮ ಬಾಯಿ ನೋವಾಯ್ತು ಹೊರತು ಅವರು ಇಬ್ಬರು ಕೂಡ ಬಾಯ್ ಮಾಡಲೇ ಇಲ್ಲ. ಆಗ ನಾವು ಅಷ್ಟು ಹೇಳಿದ್ರು ಕೂಡ ಹುಡುಗನಿಗೆ ಬಾಯಿ ಮಾಡದ ಮಧುರ ಈಗ ಅವ್ರ ಹಿಂದೆನೇ ಹೋಗ್ತಾ ಇದ್ದಾಳೆ. ಅದನ್ನು ನಮ್ಮ ಅಕ್ಕ ಎಲ್ಲ ಇದ್ರಲ್ಲ, ಹಾಗಾಗಿ ಹಾಗೆ ನಾವು ಕೂಡ ಜೊತೆಯಲ್ಲೇ ಇದ್ವಿ. ಹಾಗೆ ಮಧುರನಿಗೆ ಸ್ವಲ್ಪ ರೇಗಿಸುವ ಅಂತ ಎನಿಸಿದ್ವಿ. ಆದರೆ ಬೇಡ, ಯಾಕೆ ಸುಮ್ಮನೆ ನಮ್ಮ ಹುಡುಗಿಯ ಕಾಲಿಳಿಯುವುದು ಅಂತೇಳಿ ಸುಮ್ಮನಾದ್ವಿ. ಹಾಗೆ ಹುಡುಗ ಹಾಗೆ ಅವರ ಫ್ಯಾಮಿಲಿ ಅವರೆಲ್ಲ ಹೊರಟು ನಿಂತಿದ್ರು. ನಾವು ಕೂಡ ದೂರದಲ್ಲಿಯೇ ನಿಂತು ಬಾಯ್ ಮಾಡಿದ್ವಿ. ಇನ್ನು ನಾನು ಕೂಡ ಊರಿಗೆ ಹೊರಡಬೇಕಾಗಿತ್ತು. ಯಾಕೆಂದರೆ ಸ್ವಲ್ಪ ಬೇಗ ಹೊರಟ್ರೆ ನಮಗೆ ಬೇಗ ಹೋಗಿ ರೀಚ್ ಆಗಲಿಕ್ಕೆ ಆಗ್ತದೆ. ಇಲ್ಲ ಕತ್ತಲೆ ಆಯಿತು ಅಂತ ಹೇಳಿದರೆ ಚಾರ್ಮಾಡಿ ಘಾಟಿಯಲ್ಲಿ ಹೋಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ನಾವೆಲ್ಲ ಅಲ್ಲಿಯೇ ಪಟ್ಟಂಗ ಹೊಡಿತಾ ನಿಂತಿದ್ವಿ. ಆದರೆ ನನ್ನ ಮಾವನ ಮಗಳ ಕೆಲಸ ನೋಡಿ, ಇಲ್ಲಿ ಬಂದು ಪ್ಲೇಟನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಇನ್ನು ವಾಶ್ ಮಾಡಿ ಎಲ್ಲ ರಿಟರ್ನ್ ಮಾಡಬೇಕಲ್ಲ, ಹಾಗಾಗಿ. ಹಾಗೆಯೇ ನೀವು ಇಲ್ಲಿ ಇರುವವರೆಲ್ಲ ಕ್ಲೀನಿಂಗ್ ಕೆಲಸನ ಮುಂದುವರಿಸಿ ಅಂತೇಳಿ ಅವ್ರ ಹತ್ರ ಎಲ್ಲ ಹೇಳಿ ನಾನು ಅಲ್ಲಿಂದ ಹೊರಟೆ. ಯಾಕೆ ಅಂದರೆ ನಾನು ಆಗಲೇ ಹೇಳ್ದಾಗೆ ಕತ್ತಲೆ ಆಗೋದಕ್ಕಿಂತ ಮುಂಚೆ ನಾನು ನನ್ನ ಊರಿಗೆ ರೀಚ್ ಆಗಬೇಕಿತ್ತು. ಹಾಗಾಗಿ ನೋಡಿ, ಇಲ್ಲಿ ನಮ್ಮ ಕಾರ್ ಕೂಡ ತಯಾರಾಗಿತ್ತು. ನಾವು ಕೂಡ ಅಲ್ಲಿಂದ ಹೊರಟ್ವಿ. ನೋಡಿದ್ರಲ್ವ ನನ್ನ ಚಿಕ್ಕಮ್ಮನ ಮಗಳ ಎಂಗೇಜ್ಮೆಂಟ್ ಅಂದರೆ ತಾಂಬೂಲ ಬದಲಾಯಿಸುವ ಶಾಸ್ತ್ರ ಹೇಗೆ ಆಯಿತು ಅಂತೇಳಿ. ನಿಮಗೆ ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಏನಂದರೆ, ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮಾಡುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರಬೇಕು ಅಂದರೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.